ವಿದ್ಯಾಚೇತನ ಶಾಲಾ ಮೈದಾನ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಹೃದಯ ಭಾಗದಲ್ಲಿದ್ದ ಹಳೆ ಬಸ್ ನಿಲ್ದಾಣದ ಎದುರುಗಡೆ ಇದ್ದ ವಿದ್ಯಾಚೇತನ ಶಾಲೆ ಮೈದಾನ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಹಿಂಗ್ಯಾಕೆ ಹೇಳ್ತಿದ್ದೀವಿ ಅಂತೀರಾ? ಹೌದು, ಇಲ್ಲಿ ಸುಮಾರು 1ನೇ ತರಗತಿಯಿಂದ 10ನೇ ತರಗತಿಯವರೆಗೆ ಶಾಲೆ ಕಲಿತಿರುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ವಿದ್ಯಾಚೇತನ ಶಾಲಾ ಆವರಣದ ಮೈದಾನದಲ್ಲಿ ಇಲ್ಲಿ ಕಂಡುಬರುವುದು ಕೇವಲ ತೆಗ್ಗು ದಿನ್ನಿ, ಕಸ ಕಡ್ಡಿಗಳು ಮತ್ತು ದೊಡ್ಡ ದೊಡ್ಡ ಕಲ್ಲುಗಳು ಮಾತ್ರ. ಈ ಆಟದ ಮೈದಾನದಲ್ಲಿ ಮಕ್ಕಳು ಆಟ ಆಡುವುದು ಹೇಗೆ? ಮಕ್ಕಳು ಆಟ ಆಡುವ ಸಂದರ್ಭದಲ್ಲಿ ಬಿದ್ದು ಕೈ ಮತ್ತು ತಲೆ ಪೆಟ್ಟು ಹೊಡೆದುಕೊಂಡ್ರೆ ಆಸ್ಪತ್ರೆಗೆ ಹೋಗುವುದು ಗ್ಯಾರಂಟಿ. ಮುಂದಿನ ದಿನಮಾನಗಳಲ್ಲಿ ಏನಾದರೂ ಹೆಚ್ಚು ಕಡಿಮೆಯಾದರೆ ಜವಾಬ್ದಾರಿ ಯಾರು? ಶಾಲಾ ಆವರಣದಲ್ಲಿ ಕುಡಿಯಲು ನೀರಿಲ್ಲ ಮತ್ತು ಎಲ್ಲ ಮಕ್ಕಳು ಆಟದ ಮೈದಾನದಲ್ಲಿ ಮಧ್ಯಾಹ್ನ ಊಟ ಮಾಡುವುದು ಕಂಡುಬಂತು. ಇಲ್ಲಿ ಶಿಕ್ಷಕರು ಏನು ಮಾಡ್ತಾ ಇದ್ದಾರೆ? ನಮ್ಮ ರಾಮದುರ್ಗ ಮತಕ್ಷೇತ್ರದ ಶಾಸಕ, ಕರ್ನಾಟಕ ಸರ್ಕಾರದ ಮುಖ್ಯ ಸಚೇತಕ ಅಶೋಕ್ ಪಟ್ಟಣ್, ಶಿಕ್ಷಣ ಪ್ರೇಮಿ, ಬಡವರ ಬಂಧು, ದೀನದಲಿತರ ಆಶಾಕಿರಣವಾದರೂ ಇತ್ತ ಕಡೆ ಗಮನ ಹರಿಸ್ತಾರ ಎಂಬುದನ್ನು ಕಾದು ನೋಡಬೇಕಾಗಿದೆ.